ಈಗ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ದೊಡ್ಡ ಷಡ್ಯ ಷಡ್ಯಂತ್ರ ನಡೆದಿತ್ತು. ಇವತ್ತೇನು ರಾಹುಲ್ ಗಾಂಧಿಯವರು ದೇಶದಲ್ಲಿ ಈ ವೋಟ್ ಚೋರಿ ಅಭಿಯಾನ ಮಾಡ್ತಾ ಇದ್ದಾರೆ. ಇವತ್ತು ಆಳಂದ ಪ್ರಕರಣ ಜೀವಂತ ಸಾಕ್ಷಿಯಾಗಿದೆ. ಅದಕ್ಕೆ ನಾನೇನು ಎಲ್ಲ ಸಬೂತುಗಳನ್ನು ಕೊಟ್ಟಿದ್ದೀನಿ. ಜೀವಂತ ಸಾಕ್ಷಿ ಇದು, ಜೀವಂತ ಸಾಕ್ಷಿ.
ಏನು
ಜೀವಂತ ಸಾಕ್ಷಿ ಅಂದರೆ ಸ್ವಂತ ಚುನಾವಣಾ ಆಯೋಗದ ಅಧಿಕಾರಿ ಕಂಪ್ಲೇಂಟ್ ಕೊಡ್ತಾರೆ, ಅದು ಎಫ್ ಐ ಆರ್ ಆಗ್ತದೆ. ತನಿಖೆ ಶುರು ಶುರು ಮಾಡಿದಾಗ ಯಾ ತ ಚುನಾವಣಾ ಆಯೋಗದವ್ರು ಸಹಕಾರ ನೀಡ್ತಾ ಇಲ್ಲ, ಇದರಿಂದ ಅನುಮಾನ ಜಾಸ್ತಿ ಆಗ್ತದೆ. ಹಾಗಾಗಿ ಇದು ಯಾರ ಕೈವಾಡಿದೆ ಇದರ ಹಿಂದೆ ಅನ್ನೋದನ್ನು ತನಿಖೆ ಆಗಬೇಕು.
ಏನು ಏನಾಗಿದೆ sir?
Form number seven delete ಮಾಡಬೇಕಂತ ಫೋರ್ಜರಿ ಮಾಡಿದ್ದಾರೆ.
ಯಾರು ಯಾರು ಮಾಡಿದ್ರು?
ಯಾರು ಮಾಡಿದ್ರೆ ಆ ತನಿಖೆ ತನಿಖಾ ವರದಿ ಹೇಳಬೇಕು, ನಾ ಮಾಡೋಣ ತನಿಖಾ ವರದಿ ಹೇಳಬೇಕು.
ಹ್ಮ್
ಅವ್ರು ಜೀವಂತವಾಗಿದ್ದಾರೆ, ಊರಲ್ಲಿದ್ದಾರೆ, ಮನೆಯಲ್ಲಿದ್ದಾರೆ, ಅಂಥವ್ರ ಹೆಸರುಗಳನ್ನು ಡಿಲೀಟ್ ಮಾಡಬೇಕು ಅಂತ ಹೇಳಿ ಸುಮಾರು ಆರು ಸಾವಿರದ ಹದಿನೆಂಟು, ಅದರಲ್ಲಿ ಐದು ಸಾವಿರದ ಒಂಬೈನೂರ ನಲವ ತೊಂಬತ್ತ ನಾಲ್ಕು ಮತದಾರರು ಫೋರ್ಜರಿ ಅಂತ ಪ್ರಮಾಫೇಸಿ ಅಂತ ಹೇಳಿ ಚುನಾವಣಾಧಿಕಾರಿಗೆ ಮನವರಿಕೆ ಆದಮೇಲೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಎಷ್ಟು ಎಷ್ಟು ಜನ?
ಆಳಂದ್ ಪೊಲೀಸ್ ಸ್ಟೇಷನ್ದಲ್ಲಿ ಕಂಪ್ಲೇಂಟ್ ಎಫ್ ಐ ಆರ್ ಆಗಿದೆ. ಎಫ್ ಐ ಆರ್ ಆಗಿ ತನಿಖೆ ಶುರುವಾಗಿದೆ. ಎರಡೂವರೆ ವರ್ಷ ಆದರೂ ಕೂಡ ಚುನಾವಣೆ ಆಯೋಗದವರು ತಹಕ ಸಹಕಾರ ತನಿಖೆಗೆ ಸಹಕರಿಸ್ತಾ ಇಲ್ಲ. ಇದೊಂದು ದೊಡ್ಡ ಷಡ್ಯಂತ್ರ ಇದೆ. ಇದನ್ನ ಪ್ರಜಾಪ್ರಭುತ್ವಕ್ಕೆ ಬಹಳ ಮಾರಕವಾಗಿದೆ. ಡೆಮೋಕ್ರಸಿಯನ್ನು ಹೈಜಾಕ್ ಮಾಡಬೇಕಂತ ನಡೆಸ್ತಾ ಇದ್ದಾರೆ. ಈ ತರ ಆದ್ರೆ ಪ್ರಜಾಪ್ರಭುತ್ವ ಸತ್ತು ಹೋಗ್ತದೆ ದೇಶದಲ್ಲಿ.
ಅಲ್ಲ, ಅವತ್ತೇ ಅದು ಗೊತ್ತಾಗಿದ್ದಕ್ಕೋಸ್ಕರನೇ ಡಿಲೀಟ್ ಆಗೋದನ್ನ ಕ್ಯಾನ್ಸಲ್ ಮಾಡಿದಾರೆ.
ಅದೇ ನಾನು ಗಲಾಟೆ ಮಾಡೋದಿಲ್ಲ. ಗಲಾಟೆ ಮಾಡಿ ಇನ್ನು ಮುಂದೆ ಸಿಕ್ಕೊಂಬಿದ್ದಿಲ್ಲ, ಕಳ್ಳತನ ಸಿಕ್ಕೊಂಬಿದ್ದು ಅಂತೇಳಿ ಡಿಲೀಟ್ ಮಾ ರದ್ದು ಮಾಡಿದ್ರು.
ಹ್ಮ್ ಹ್ಮ್
ನೇಗಿ ಅಂತ ಒಬ್ಬರು ಚುನಾವಣಾಧಿಕಾರಿ ಇದ್ರು.
ಏನು ಅವೆಲ್ಲ ನಿಮ್ಮ ಕಾರ್ಯ, ನಿಮ್ಮ ವೋಟರ್ಸಾ ಹೆಂಗೆ ಏನು?
ಅವೆಲ್ಲ ನನ್ನ ವೋಟರ್ಸು ನೂರಕ್ಕೆ ನೂರು ಆರು ಆರು ಸಾವಿರದ ಹದಿನೆಂಟು ಓಟ್ಗಳು ನಂದೇ ನಂದೇ ವೋಟರ್ಸ್ ಅವರು.
ಅಂದ್ರೆ ಒಂದೇ ಏರಿಯಾದವರ ಪರ್ಟಿಕ್ಯುಲರ್ ಬೇರೆ ಬೇರೆ ಕಡೆದ ನಿಮ್ಮ ಕಾರ್ಯಕರ್ತರ, ನಿಮ್ಮ ಮತದಾರನ
ಬೇರೆ ಬೇರೆ ಕಡೆ ಬಂದೇ ನನ್ನ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಬೇರೆ ಬೇರೆ ಬೂತ್ಗಳು, ಬೇರೆ ಬೇರೆ ವಾರ್ಡ್ಗಳು
ನಾವು ಡಿಲೀಟ್ ಆಗಿದ್ದು ಅಂದ್ರೆ
ಒಂದ್ ವೇಳೆ ಡಿಲೀಟ್ ಆಗಿದ್ದಾರೆ.
ಡಿಲೀಟ್ ಆಗಿದ್ರೆ ನಾನು ಸೋಲ್ತಿದ್ದೆ, ಸೋಲ್ತಿದ್ದೆ ಮಾರ್ಜಿನಲ್ಲಿ ಸೋಲ್ತಿದ್ದೆ. ಕಳೆದ ಎರಡ್ ಸಾವಿರ ಹದಿನೆಂಟರ ಚುನಾವಣೆಯಲ್ಲಿ ಕೂಡ ಇದೇ ಷಡ್ಯಂತ್ರ ಮಾಡಿದ್ರು. ಆರು ನೂರ ಎಪ್ಪತ್ತೆರಡು ಓಟಲ್ಲಿ ನಾನು ಸೋತೆ. ಅವಾಗಲೂ ಕೂಡ ಕೆಲವು ಬಡ ಮುಸ್ಲಿಮರನ್ನ ಗುರುತಿಸಿ ಅವರಿಗೆ ದುಡ್ಡು ಕೊಟ್ಟು ದರ್ಗಾಕ್ಕೆ ಹೋಗ್ರಿ, ಬೇರೆ ಬೇರೆ ಕಡೆ ಹೋಗ್ರಿ ಅಂತ ಕಳಿಸಿದ ಮೇಲೆ ನಾನು ಆರ್ನೂ ಆರು ಏ ಆರುನೂರ ಎಪ್ಪತ್ತೆರಡು ಓಟಲ್ಲಿ ಸೋತಿದ್ದೀನಿ.
ಯಾರು ಮಾಡಿದಾರಂತ
ತನಿಖೆ ಯಾರು ಕೈವಾಡ ತನಿಖೆ ಆಗಬೇಕು, ಹಿಡಿಬೇಕು.
ಸಂಶಯ ಯಾರ ಮೇಲೆ?
ಸಂಶಯ ಈಗ ಸಂಶಯ ಒಂದು ಬಿ ಜೆ ಪಿ, ನನ್ನ ಇದ್ರ ಬೆನಿಫಿಷರಿ ಯಾರು ಅವರೊಬ್ಬರು, ಮತ್ತು ಚುನಾವಣಾಧಿಕಾರಿ.
ಈಗ ಈ ಇಶ್ಯೂನ ನೀವು ನಿಮ್ಮ ಹೈಕಮಾಂಡ್ ಹತ್ರ ತಗೊಂಡು ಹೋಗ್ತೀರಾ? ಯಾಕಂದ್ರೆ ಅವರು ಕೂಡ ಇಂಥದ್ದೇ ಒಂದು
ಡೆಲ್ಲಿ
ಹೈಕಮಾಂಡ್ ಆಲ್ರೆಡಿ ನೋಟಿಸ್ ಮಾಡಿ ಪ
ಅಭಿಯಾನ ಮಾಡ್ತಾರೆ.
ಡೆಲ್ಲಿಗೆ ಬಂದು
ಪ್ರಿಯಾಂಕ್ ಖರ್ಗೆ ಟ್ವೀಟ್ ಮಾಡಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಟ್ವೀಟ್ ಮಾಡಿದ್ದಾರೆ, ಸಿದ್ದರಾಮಯ್ಯನವರು ಟ್ವೀಟ್ ಮಾಡಿದ್ದಾರೆ, ವೇಣುಗೋಪಾಲ್ ಟ್ವೀಟ್ ಮಾಡಿದ್ದಾರೆ. ಪಾರ್ಟಿ ನನ್ನ ಜೊತೆಗಿದೆ.
ಡೆಲ್ಲಿಗೆ ಏನೋ ಕರೆದಿದ್ದಾರೆ ಸರ್.
ಡೆಲ್ಲಿ ಕರೆದಿಲ್ಲ ನಾನು. ಡ್ಯಾಸ್ ಡಾಟಾ ಅನಾಲಿಸಿಸ್ ವಿಂಗ್ನವರು ಅವ್ರಿಗೆ ಬೇಕಾದ ಮಟೀರಿಯಲ್ ಕೊಡೋಕೆ ನಡೆದೀನಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.